ಕಂಡನಿ ಬಡಿದು ಎಡ್ಡೆಡಿತ್ತೇರು ಪಾಪ. ಕಂಡನಿ ಮೀಯರ ಪೋನಾಗ ಟೇಬಲ್ದ ಮಿತ್ತು ಮೊಬೈಲ್ ದೀದು ಬೋದೆ ಲಾಕ್ ಮಲ್ಪೆರ ಮರತಿ. ಬಡದಿಡ ಬಂಡೆ ನೀರು ದೋಸೆ ಅಲ್ಪ ಬಡದಿ ನೀರು ದೋಸೆ ಮಾಯ್ತಂದುಲ್ಲ ಅಲ್ಲ. ಕೆಲವಿಲ್ಲ ನೀರು ದೋಸೆ ಏನ ಆಜಿ ತಿಂಗಳ ಗೊತ್ತಿಪ್ಪು ಬಂಡ ಅರ್ಧ ಬಂದ ಗೋಡ್ಡಿಪ್ಪು ಅರ್ಧ ಕಿಟಿಕಿಟಿಪ್ಪು ಒಂಜಿ ದಿನ ಐನೇ ಲಕ್ಕದ ಮುರ್ಕ ತಿನ್ನು. ಬಡದಿ ನೀರು ದೋಸೆ ಮಲ್ತೊಂದು ಪುಣಗ ಕಂಡನ ಮೊಬೈಲ್ಗೆ ತಾರ ಮರ ಮೆಸೇಜ್ ಬರೋದುಂಟು. ಕಾವಲಿ ತೀರ್ಥದೀನೆ ಬಡದಿ ಸೀದ ಬತ್ತಿನಿ ಇಂಚಿ ನಂಬರಿಗೆ ಮೆಸೇಜ್ ಬರ್ಪುಣಿ ಇಂಚ ತೂನಾಗ ಇಟ್ಟು ಬರೋದುಂಟು. ಮುಕ್ಕಾಲು ಗಂಟೆಯಿಂದ ಮೆಸೇಜ್ ಮಾಡಿದ್ರು ರಿಪ್ಲೈ ಮಾಡಲ್ವ ಚಿನ್ನು, ನನ್ನ ಮೇಲೆ ಕೋಪನ, ಮದ್ಮೆಗೆ ದುಂಬುದ ಪ್ರೀತಿ ಮರೆತು ಪೋಪನ. ಸುರೂಕು ಬರ್ಪುಣ ಇಲ್ಲಡೆ ಬಚ್ಚಂಗಾಯ್ ಅಲ್ತು ಸ್ಟಾರ್ಟ್. ಬೇದಾಳ ಸಾಬೂನು ಬಾಡ್ದು ಮೀವೊಂದುಲ್ಲೆ ಪುರುಸೊತ್ತಿಜ್ಜ. ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ಬಯಕೆಯ ಬಳ್ಳಿಯ ಲಲ್ಲಲಲಲಲಲಲ ನೀನು ಎಲ್ಲಿರುವೆ. ಮೀದು ಬಳಮಗ ಅಂದ ಕಾತನೆ ಮಂಡೆ ಒಚ್ಚೊಂದು ಬಣ್ಣಗ ಇಲ್ಲಿರುವೆ ಬಣ್ಣ ಇಲ್ಲಿರುವೆ ಬಣ್ಣದ ಅವೇ ಪದ್ಯನ ತಿರ್ಗಾದ ಬಣ್ಣೆ. ಆಳೆಗೆ ನನ್ನ ಬಯಕೆಯ ಎಂಕಿ ಸರ್ತಿ ಬಳ್ಳಿಯ ಬಚ್ಚಂಗಾಯಗಡ ಪುಣ್ಣ ನಿನ್ನಮ್ಮೆ ಏರಿಯ ಪಾ ತೆರೆ ಗೊತ್ತಿಜ್ಜಿ ಬುಡು ಬುಡು ಪೋಯಿನ ಇಲ್ಲಲ್ದ ವೇಲಿಗೆ ಹಾಕಿದ್ದು ಕುಟುಂಬ ಸಾಯ್ತೀನಿ. ಬೊಕ್ಕ ನಮ್ಮ ಒಣಪ ದೇವೇರ್ದ ಆಯ್ತಾನ ದೇವೇರು ಬತ್ತ ಲಾಕ್ ಮಾಡಿ ಹೊಡಿತಂಡ ಐಕೆ ಪಣಪುಣೆ ಜೋಕುಲ್ನ ಮನಸ್ಸು ಬೋಡು, ಮಕ್ಕಳಿಗೂ ದೇವರಿಗೂ ಭೇದವಿಲ್ಲ. ಐಕೆ ಮುದ್ದು ಕಂದ ಸ್ಪರ್ಧೆ ನವೆಂಬರ್ 14 ದಾನಿ ಬರ್ಪುಂಡು.
ಇಡೀ ಪೇಜ್
ಇಡೀ ಪೇಜ್ ಜೋಕುಲ್ನ ಫೋಟೋ ಖುಷಿಯಾಪಣ ಮಾತ್ರ ತುಯ್ಯರೆ. ಬೊಕ್ಕೊಂಜಿ ಪೇಪರ್ ಫೋಟೋ ಬರ್ಪುಣೆ ನವರಾತ್ರಿ ದಪ್ಪ ಒಂದೇ ಕಲರ್ದ ಸೀರೆ ತುತ್ತು ಸುಷ್ಮಿತಾ ಮತ್ತು ಬಳಗ, ಶ್ವೇತಾ ಮತ್ತು ಬಳಗ, ಗೀತಾ ಮತ್ತು ಬಳಗ, ರಶ್ಮಿತಾ ಮತ್ತು ಬಳಗ, ಬರ್ಪುಣೆ ಅತ್ತಂದೆ ಶಂಕರ ಮತ್ತು ಬಳಗ, ಕೇಶವ ಮತ್ತು ಬಳಗ, ನಾರಾಯಣ ಮತ್ತು ಬಳಗ.
ಇಜ್ಜಿ ಇಜ್ಜಿ ನಂಗಿಜ್ಜ ಕೊಂಜಕ್ಲೆ
ಬಜೀ ಪೊಂಜನಕ್ಲೆಗೆ
ಅಂದ
ಅಕಲ್ನ ಫೋಟೋ ಬರ್ಪು.
ಅಂದ ಫೋನ್ ಮತ್ತೆ
ಫೋನ್ ಮಲ್ತಲ್ಲ ಪೊಂಜನಕ್ಲ ಶಬ್ದ ಕೇರಳಕ್ಕೆ ಫೋನ್ ಮಲ್ಪಳೆ ತಾಂಗಳು ಬೆಳಿಚ ಪರ್ತು ಪೋಯಿನಿ ಅನ್ಕೊ.
ವ್ಯಾಪ್ತಿ ಪ್ರದೇಶದ
ಪರ್ತು ಪೋಯಿ ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಅನ್ಪುಣೆ ಪೊಣ್ಣು.
ಅಂದ
ಬಜಾಜ್ ಫೈನಾನ್ಸ್ ಇಂದ ಲೋನ್ ಬೇಕಾಗಿ ಉಣ್ಣೆ ಪೊಣ್ಣು.
ಪೊಂಜಕ್ಲ ವಾಯ್ಸ್.
ಗಾಡಿ ಸರ್ವಿಸಿಗೆ ಆಗಿದೆ ಪಣ್ಪುಣೆ ಪೊಣ್ಣು.
Lady voice.
ಗಗನ ತಿಪ್ಪುಣೆ ಸಖಿ ಪೊಣ್ಣು. ಬೊಕ್ಕ ರೈಲ್ ವಾಯ್ಸ್ ರೈಲ್ವೆ ಸ್ಟೇಷನ್ ಡವ್ವೆ, ಏರ್ಪೋರ್ಟ್ ಡವ್ವೆ.
ಅಗುವೆ ವಾಯ್ಸ್.
ಕೊರೋನಾದ ಪಗ ಪೊಣ್ಣು ಮಾತೆ ಪೂರೆಟ್ಲ ಪೊಣ್ಣುಲ್ನ ವಾಯ್ಸ್ ಅತ್ತಂದೆ ಆಣುಲ್ನ ವಾಯ್ಸ್.
ಅಕ್ಲಿನ ಆಂಜೋಕ್ಲ ವಾಯ್ಸ್ ವಿಲೇಜ್
ಒಂಜಿ ತಿಗಡು ಬಿಲದೀತಿ ಆ ಪಂಚಾಯತ್ ಕಜಾವದ ಟೈಮ್ ಪಡೆದುಲ್ಲಿ.
ಏಕ್ ಬಾರಿ ಬೇಜಾರ.
ಸ್ವಚ್ಛ ಭಾರತ ಸ್ವಚ್ಛ ಭಾರತ ಮೂಜಿನ ಲೈನ್ ಬರ್ಪುಜೆ ಕಲ್ಪುನೆ. ಹಸಿ ಕಸ ಒಣ ಕಸ ಪಾಡ್ಲೆ ಬಂಡ್ರೆ ಒಂಜಿ ಅಂಜೋ ಉಂಟು. ಬೇತೆ ಅಂಜೋ ಇಜ್ಜಿ ವಾಯ್ಸ್.
ಕಜವಡ್ದ ಕಡೆ
ಜೋಕ್ಲೆಗೆ ಏರಂಡ ಅಪ್ಪೆಮ್ಮೆ ಹಾಕಂಡ ಮಕ್ಕಳ ಸಹಾಯವಾಣಿಗೆ ಫೋನ್ ಮಲ್ತನ ಹಾಕು ಜೀರಮ್ಮ ಬಲಿಪುಣಿ ಹುಡುಗಿ ಹಾಕಂಡ ಮಕ್ಕಳ ಸಹಾಯವಾಣಿಗೆ ಫೋನ್ ಮಲ್ಪೊಂಡೆ ನಾಯಿ ಬಲಿತಿ ಪ್ರಪಕ್ಕ ಬರ್ಪೇರೆ. ಪೊಡೆದಿಗೆ ಏರಂಡ ಕಂಡನಿ ಹಾಕಿರಂಡ ಮಹಿಳಾ ಸಹಾಯವಾಣಿಗೆ ಫೋನ್ ಮಲ್ತನ ಆಕಳು ಬತ್ತು ಕಂಡನಿಗೆ ಹಾಕದು ಒಪ್ಪಿ ಕಂಡನಿ ಆಗಿರಂಡ ಬಡಿದಿ ಹಾಕಿರಿ.
ಪುರುಷರ ಸಹಾಯವಾಣಿ.
ಅಯ್ಯ ಮಾಮಿಲ್ಲಡೆ ಬಣ್ಣಿ ಎಲ್ಲ ಗೊತ್ತಿಜ್ಜಿ ಎಡ್ಡೆ ಅವಡು ಮೆಣಿಕೆ ಉಂಟು ಅಯ್ಯ ಪೆಟ್ಟು ತಿಂದು ತೆಗುಳ್ಳೋಡ.
ಅಂದಪ್ಪ ಒಂಜಿ.
ಪುರುಷರ ಸಹಾಯವಾಣಿ ಉಂಡವಳ.
ಪುರುಷರ ಸಹಾಯವಾಣಿ ಇಜ್ಜಿ.
ಸಹಾಯವಾಣಿ ಉಂಡು, ನಂಬರ್ ಇಜ್ಜಿ.
ಆ?
ಸಹಾಯವಾಣಿ ಉಂಡು.
ಉಂಡು.
ಬಕ ಲೆಪ್ಪುಂಡ ಮಾಡು. ಒಂಚೂರು ಪೋಣಗ ತುಳಿರು ದುಂಬು ಪೋಣಗ ಲೆಫ್ಟ್ ಸೈಡ್ ಲೆಪ್ಪುಂಡು ಬಾರ್.
ಬಾರ.
ಬಾರ್.
ಬಾರ.
ಬಾರ್ ಇನಿ ಮೋಳು ಬೋರ್ ಎಲ್ಲೆಲ್ಲ ಕೊಂಪೋ ಈ ಮಂಡೆ ವೆಚ್ಚ ಮಲ್ಪುಣಿ ವೈನ್.
ವೈನು ಪೂರ ಅಂದ ಮಂಡೆ.
ವೈನ್ ವೈನ್ ಮಂಡೆ ವೆಚ್ಚ ಅಲ್ಪುಣಿ ಶಾಪ್ ಅವಳು ಸ್ಟಾಪ್ ಅಂಚ ಅಪ್ಪನ ಗಂಡ ನೆನಂಚಲೆ ಪುಣಿ.
ಅಪ್ಪ.
ಬೊಕ ಚುಯ್ ಚುಯಿಂದು ತಿಂಡಿ ಮಲ್ಪುಜಿ ರೈನಂಚಲೆ ಪುಣಿ.
ಅಪ್ಪ.
ಅವ್ರ ಅಡ್ಲ ಅಪ್ಪ ಐನೆಂಚ.
ದಾಯಗಪ್ಪ.
ದಾಯಗಪ್ಪ ಅಂದ ಅಪ್ಪ ತಿನ್ಪುಣಗ ತೂವಡೊಂತೆ ಅಪ್ಪ ಏಪಲ ಅಡಿಗರಂಚೊಂದೇ ಪುಣತಿ.
ತಿಂಡಿ ಅಪ್ಪ.
ತಿಂಡಿ ಅಪ್ಪಲ ತಿಲ್ಲಲ್ದ ಅಪ್ಪಲ ಈ ಕುಟುಂಬ.